Congress ಇನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡ ಒಡೆಯೋಕೆ ಬಂದಿದ್ದಾರೆ ಕರ್ಣನ್ನ, ತಗೋ ಎರಡಸು ತಗೋ ಎರಡಸು ಅಂತ. ಅಷ್ಟು ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ. ನಾನು ಸುಮಾರು ಅರವತ್ತು ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ತರದ ಘಟನೆ ಯಾವತ್ತೂ ನೋಡಿಲ್ಲ. ದಾರಿ ಉದ್ದಕ್ಕೂ ಐವತ್ತು ದನಗಳ ಕಟ್ ಮಾಡಿದ್ದಾರೆ, ರಾಶಿ ರಾಶಿ. ಒಂದ್ ಕೈಯಲ್ಲಿ ಕೊಡೋದು, ಒಂದ್ ಕೈಯಲ್ಲಿ ಕೊಲೆ ಮಾಡೋದು.
ಯಾವ ಪುಣ್ಯ ಭೂಮಿಯ ಮೇಲೆ ನಾವು ಹಸುಗಳನ್ನ, ಗೋಮಾತೆಯನ್ನ ಪೂಜೆ ಮಾಡ್ತೀವೋ, ದೇವರ ಸಮಾನವಾಗಿ ನಾವು ಕಾಣ್ತೀವೋ, ತಾಯಿಯ ಸಮಾನವಾಗಿ ಕಾಣ್ತೀವೋ ಅಂತ ಗೋವಿನ ಪರಿಸ್ಥಿತಿ ಏನಾಗಿದೆ ಮೊನ್ನೆ ದಿನ ಅಂತೇಳಿ ರಾಜ್ಯದ ಜನ, ದೇಶದ ಜನ ಇದನ್ನು ಗಮನಿಸಿದ್ದಾರೆ. ಈ Congress ಸರ್ಕಾರ ಬಂದಾಗಿನಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಗೋ ರಕ್ಷಣೆನೂ ಕೂಡ ಆಗ್ತಾ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಬಂದಿದೆ ಅಂತ ಹೇಳಿದ್ರೆ ಈ ಸರ್ಕಾರದ ಧೋರಣೆನೇ ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ನಾನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಆ ಕೆಚ್ಚಲನ್ನ ಕಟ್ ಮಾಡಿರುವಂತ ಒಂದು ಹಸುಗಳಿಗೂ ನಾನು ನೋಡಿದ್ದೀನಿ. ಮತ್ತೆ ಆ ಕೆಚ್ಚಲು ಕಟ್ ಮಾಡಿ ಆ ಒಂದು ಕೆಚ್ಚಲು ಅಳ್ಳಾಡ್ತಾ ಇತ್ತು, ಒಂದ್ ಎರಡು ಮೂರು ಕೆಚ್ಚಲು. ಮತ್ತೆ ಅವ್ರು ಯಾರೋ ಪೊಲೀಸವ್ರು ಹೇಳ್ತಾ ಇದ್ದಾರೆ, ಅವನು ಯಾವಾಗೂ ಬ್ಲೇಡ್ ಮಾಡ್ಕೊಂತ ಇದ್ದ ಅಂತ. ಅವನು ಬ್ಲೇಡ್ ಯಾವಾಗೂ ಮಾಡ್ಕೊಂತಾನೆ ಅಂತಂದ್ರೆ ಕಾಲ್ನ ಹೆಂಗೆ ಕತ್ತರ್ಸಕ, ಬ್ಲೇಡಿಂದ ಕಾಲ್ನ ಕತ್ತರ್ಸಕ್ಕಾಗುತ್ತಾ?
ಇದ್ರ ಒಬ್ಬರು ಮಾಡಿರೋ ಕೃತ್ಯ ಅಂತ ನನಗನ್ಸಲ್ಲ.
ಮನುಷ್ಯತ್ವ ಇರೋರು ಯಾರು ಹಿಂಗ್ ನಡ್ಕೊಳಕ್ ಸಾಧ್ಯ ಇಲ್ಲ.
ಆ ಮನುಷ್ಯತ್ವ ಇರುವಂಥವ್ರು, ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ಯಾರೂ ನನ್ನ ಜೀವನದಲ್ಲೇ, ನಾನು ಸುಮಾರು ಅರವತ್ತು ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ಥರದ ಘಟನೆ ಯಾವತ್ತೂ ನೋಡಿಲ್ಲ. ಇವತ್ತು ಮಹಾಕುಂಭಮೇಳ ನಡೀತಾ ಇದೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಸಂಕ್ರಾಂತಿ. ಇವತ್ತು ಹಿಂದೂಗಳಿಗೆ ಇದೊಂದು ಪವಿತ್ರ ಹಬ್ಬ. ವರ್ಷ ಪೂರ್ತಿ ಗೋವುಗಳು ನಮಗೆ ಅನ್ನ ಕೊಡುತ್ತೆ, ಹಾಲು ಕೊಡುತ್ತೆ, ಅದಕ್ಕೆ ಪೂಜೆ ಮಾಡೋ ಅಂತ ಹಬ್ಬ. ಇವತ್ತು ಆ ಕಾಂಗ್ Congress ಇನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡ ಒಡೆಯೋಕೆ ಬಂದಿದ್ದಾರೆ ಕರ್ಣನ್ನ, ತಗೋ ಎರಡಸು ತಗೋ ಎರಡಸು ಅಂತ. ಅಷ್ಟು ಭಿಕ್ಷೆ ಬೇಡೋ ಅಂತ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ. ಅವರು ಒಂದು ಕೈಯಲ್ಲಿ ಕೊಡೋದು ಹಸುಗಳನ್ನ, ಇನ್ನೊಂದು ಕೈಯಲ್ಲಿ ಕಟ್ ಮಾಡೋದು. ಈ ರಸ್ತೆಯಲ್ಲಿ ನೋಡಿ ಐವತ್ತು ದನ ಕಟ್ ಮಾಡಿದ್ದಾರೆ ಇವತ್ತು. ಈ ರಸ್ತೆಯಲ್ಲಿ ನೋಡ್ಕೊಂಡೋಗಿ ನೀವು, ದಾರಿ ಉದ್ದಕ್ಕೂ ಐವತ್ತು ದನಗಳ ಕಟ್ ಮಾಡಿದ್ದಾರೆ, ರಾಶಿ ರಾಶಿ. ಒಂದ್ ಕೈಯಲ್ಲಿ ಕೊಡೋದು, ಒಂದ್ ಕೈಯಲ್ಲಿ ಕೊಲೆ ಮಾಡೋದು. ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ.
ಯಾರು ಚೆಕ್ ಮಾಡ್ತಾರೆ ಅಂತ ಕೇಳಿದ್ರು ಅಷ್ಟೇ. ಇನ್ನು ಅಲ್ಲಿಯರು ಬಂದೆ ಅಂತ ಹೇಳಿದ್ರು. ಅಲ್ಲೇ ಒಂದು ಅರ್ಧ ಗಂಟೆನೇ ಕಾಯ್ತಾ ಇದ್ದೀವಿ. ಮುಂದೆ ಒಂದು ಮೆಟಾಡೋರ್ ಬಂತು. ಏ ಸಾಹೇಬ್ರು ಬರ್ತಾರೆ ಮುಂದೆ ತಗ ಗಾಡಿ ಅಂತ ಹೇಳ್ದೆ. ಓ ನಿನಗೆ ಹಸ ತಗೊಂಬರ್ತಾ ಇರೋದಯ್ಯ ಅಂತ. ನನಗೆ ಐದು ನಿಮಿಷ ನನ್ನ ಕೈಯಲ್ಲಿ ಏನು ಮಾತಾಡೋಕ್ಕಾಗಿಲ್ಲ. ಏನಪ್ಪ ಇದು ಚಕ್ಕಂದ ಶೆಕ್ ಕೊಟ್ಬಿಟ್ರು ನಮಗೆ ಅಂತ. ಆಮೇಲೆ ನೋಡಿದ್ರೆ ನಿನಗೆ ಇಳ್ಕೊಳ್ಳೋ ಅಂತ ಹೇಳಿದ್ರು. ಮತ್ತೆ ಇನ್ನೊಂದು ಏನಂದ್ರೆ, ನನ್ನ ವಿಷಯದಲ್ಲಿ ಬಂದ್ಬಿಟ್ಟು ಈ ಥರ ಆಗಿದ್ದು ಇನ್ನೊಬ್ಬರಿಗೆ ಆಗ್ಬೇಡ್ದು, ನನ್ನ ನನಗಾಗಿದ್ದು ಇನ್ನೊಬ್ರಿಗೆ ಆಗ್ಬೇಡ್ದು. ಸುಮಾರು ಕಮ್ಮಿ ಕಮ್ಮಿ ನಾನು ನಲವತ್ತು ವರ್ಷದಿಂದ ಇಲ್ಲಿ ನಮ್ಮ ತಾತ ಕಾಲದಿಂದ, ನಮ್ಮ ತಾತ ಆದ್ಮೇಲೆ ನಮ್ಮ ಅಪ್ಪ, ನಮ್ಮ ಅಪ್ಪ ಆದ್ಮೇಲೆ ನಾನು ಇಲ್ಲಿ ಡೇರಿ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ಏನು ಇವಾಗ ಏನಂದ್ರೆ ನಮಗೆ ಏನಂದ್ರೆ ಸಾಹೇಬರಿಗೆ ಒಂದು ವಂದನೆ ತಿಳಿಸ್ತೀನಿ.
ಈಗ ಹಸುಗಳು ಹೇಗಿದೆ ಸರ್? ಹಸುಗಳ ಆರೋಗ್ಯ ಹೇಗಿದೆ?
ಹಾ ಪರವಾಗಿಲ್ಲ.
ನಿನ್ನೆ ಕೂಡ ನಿಮ್ಗೆ ಎರಡು ಹಸುವನ್ನು ಕೊಟ್ಟಿದ್ದಾರೆ. ಈಗ
ಹಾ ಇವಾಗ ಅಮೌಂಟು
ಅದನ್ನ ನೋಡ್ಕೊಳಕ್ ಅಶೋಕ್ ಅವರು ಅಮೌಂಟ್ ಕೊಟ್ಟಿದ್ದಾರೆ. ಅಶೋಕ್ ಸರ್.
ಅಶೋಕ್ ಸರ್ ಬಂದ್ಬಿಟ್ಟು ಒಂದ್ ಲಕ್ಷ ಕೊಟ್ಟವ್ರೆ.
ಹಿಡ್ಕೋಣ ಪ್ಲಕಾರ್ಡು, ನೀನೇ ಹಿಡ್ಕೋಣ.
ಇದು ಏಟಾಗಿರೋದು ಹಸಾನ ಬಂದ್ಬಿಟ್ಟು ಕಡಿಯಕ್ಕೆ ಗಿಡಿಯಕ್ಕೆ ಎಲ್ಲಿ ಮಾರಕ್ ಹೋಗ್ಬೇಡ, ಅದು ತಿರುಗಿ ಹಾಲು ಕೊಡೋಕೆ ಸಾಧ್ಯ ಅಲ್ಲ, ಅದನ್ನ ಹುಷಾರಾಗಿ ಜಾ ಜಾಪರ್ನಾಗಿ ಸಾಕ್ಬೇಕು ನೀನು, ಅದಕ್ಕೆ ಕೊಟ್ಟಿರೋದು ಈ
ಏನ್ ಕೇಸ್ ಹಾಕ್ತಾರ ನೋಡು, ಕೇಸ್ ಹಾಕ್ತಾರ. ಇದೇನ್ ಮನೆ, ಮನೆ ಹತ್ರ ನಿಂತಿರೋ ರೋಡಾಗಿ ಮಾಡೋದಿತ್ತ.
ಸರ್, ಈಗ ಯಾರನ್ನೋ ಒಬ್ಬನ್ನ ಬಂಧಿಸಿದಾರಲ್ವಾ, ಅವ್ರಿಗೂ ನಿಮ್ಗೂ ಏನಾರು ಹಿಂದೆ ಜಗಳ ಆಗಿತ್ತಾ, ಏನಾರು ಕಿರಿಕಿತ್ತ?
ದುಡ್ಡು ಅಂತ ಕೊಟ್ಟವ್ರೆ. ಹಾ
ಅವನು ಯಾಕೆ ನಿಮ್ಮ ಹಸುಗೆ ಬ್ಲೇಡ್ ಹಾಕ್ಬೇಕಿತ್ತು ಅಂತ?
ಜಗಳ ಜಗಳ ಏನಿಲ್ಲ ಸರ್.
ಮತ್ತೆ ಯಾಕೆ ಅವನು ನಿಮ್ಮ ಹಸುಗೆ?
ಅವನಿಗೆ ನೋಡಿದೀವಿ ನಾವು, ನೋಡಿದೀವಿ. ಇಲ್ಲೇ ಒಂದು ಐದು ವರ್ಷದಿಂದ ನೋಡ್ತಾ ಇದ್ದೀನಿ ಅವನಿಗೆ ನಾನು. ಅವನು ನೋಡಿ ಇಲ್ಲಿ ಒಂದು ಬೇಗ ಅಂಗಡಿ ಇದೆ, ಅಲ್ಲಿ ಇದೆ. ಅವನು ಬೇಗ ಬೇಗೆಲ್ಲ ತುಂಬಿಕೊಂಡು ಹೋಗೋವನು ಸೈಕಲಲ್ಲಿ. ಅವನು ಮೆಂಟ್ಲಲ್ಲ, ಮೆಂಟ್ಲಲ್ಲ ಅವನು ಸುಳ್ಳು.
ಪೊಲೀಸರು ಈಗಾಗಲೇ ಅವನ ಬುದ್ಧಿಮಾಂದ್ಯ, ಮಾನಸಿಕ ಅಸ್ವಸ್ಥ.
ಆ ಮೆಂಟ್ಲಿ ಮೆಂಟ್ಲಿಗೆ ಬಂದ್ಬಿಟ್ಟು ಹೆಂಗೆ ಸರ್ ಕೆಲಸ ಕೊಟ್ಟ ಅವನು ಬೇಗ ಅಂಗಡಿ ಅವನು ಮೆಂಟ್ಲಿಗೆ ಹೆಂಗೆ ಕೆಲಸ ಕೊಟ್ಟ, ಹೆಂಗೆ ಇಟ್ಕೊಂಡ ಹಾ ಮೆಂಟ್ಲಿಗೆ. ಹಾ.
ನಾಡಿನ ಜನತೆಗೆ ಸಂಕ್ರಾಂತಿಯ ಶುಭಾಶಯಗಳನ್ನ ಈ ಸಂದರ್ಭ ನಾನು ಸಲ್ ಕೋರ್ತಾ ಇದ್ದೇನೆ. ನಮ್ಗೆಲ್ಲ ಗೊತ್ತಿದೆ, ಮೊನ್ನೆ ದಿನ ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ, ಯಾವ ಪುಣ್ಯ ಭೂಮಿಯ ಮೇಲೆ ನಾವು ಹಸುಗಳನ್ನ, ಗೋಮಾತೆಯನ್ನ ಪೂಜೆ ಮಾಡ್ತೀವೋ, ದೇವರ ಸಮಾನವಾಗಿ ನಾವು ಕಾಣ್ತೀವೋ, ತಾಯಿಯ ಸಮಾನವಾಗಿ ಕಾಣ್ತೀವೋ ಅಂತ ಗೋವಿನ ಪರಿಸ್ಥಿತಿ ಏನಾಗಿದೆ ಮೊನ್ನೆ ದಿನ ಅಂತೇಳಿ ರಾಜ್ಯದ ಜನ, ದೇಶದ ಜನ ಇದನ್ನು ಗಮನಿಸಿದ್ದಾರೆ. ಈ ಒಂದು ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ನಾನು, ವಿರೋಧ ಪಕ್ಷದ ನಾಯಕರು ಪಿ ಸಿ ಮೋಹನ್ ಅವರು, ರವಿಕುಮಾರ್ ಅವರು ಎಲ್ಲರೂ ಕೂಡ ಇಲ್ಲಿ ಭೇಟಿ ಮಾಡಿ ಏನು ಕರ್ಣ ಗೋವುಗಳನ್ನ ಸಾಕ್ತಾ ಇದ್ದಂತ ಕರ್ಣ ಆ ಕುಟುಂಬದ ಸದಸ್ಯರಿಗೆ ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದೇವೆ. ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ, ಗೋಮಾತೆಯನ್ನ ಪೂಜೆ ಮಾಡ್ತಕ್ಕಂಥ ಈ ನಾಡು, ಈ ದೇಶದಲ್ಲಿ ಈ ರೀತಿ ದುರ್ಘಟನೆ ನಡೆದಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈ Congress ಸರ್ಕಾರ ಬಂದಾಗಿನಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಗೋ ರಕ್ಷಣೆನೂ ಕೂಡ ಆಗ್ತಾ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಬಂದಿದೆ ಅಂತ ಹೇಳಿದ್ರೆ ಈ ಸರ್ಕಾರದ ಧೋರಣೆನೇ ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ಮಾತ್ರ ಹೇಳ್ತೇನೆ, ಮೊನ್ನೆ ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ಖಂಡಿತ ಸಿದ್ದರಾಮಯ್ಯನವ್ರಿಗೂ ಒಳ್ಳೇದ್ ಮಾಡೋದಿಲ್ಲ, ಈ Congress ಸರ್ಕಾರಕ್ಕೂ ಕೂಡ ಒಳ್ಳೇದ್ ಮಾಡೋದಿಲ್ಲ. ಅಷ್ಟು ಮಾತ್ರ ಸತ್ಯ. ಇವರ ಪಾಪದ ಕೂಡ ತುಂಬಿದೆ. ಇವರ ಪಾಪದ ಕೂಡ ತುಂಬಿದಾಗ್ಲೇನೆ ಈ ರೀತಿ ದುರ್ಘಟನೆ ಆಗೋದಕ್ಕೆ ಸಾಧ್ಯ. ಯಾರೋ ಒಬ್ಬ ಬಡಪಾಯಿನ ಹಿಡ್ಕೊಂಬಂದು ಅವನೇ ಮಾಡಿದಾನೆ ಅಂತೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ನಡೆಸಿದ್ದಾರೆ ಅಂತೇಳಿ ಇವತ್ತೆಲ್ಲವೂ ಕೂಡ ಚರ್ಚೆ ನಡೀತಾ ಇದೆ. ಆದ್ರೆ ಇದೆಲ್ಲವುದನ್ನು ಕೂಡ ನಿಜವಾಗ್ಲೂ ಕೂಡ ನಾವು ಮೆಚ್ಕೋಬೇಕ ಕರ್ಣನನ್ನ. ಬಡ ಕುಟುಂಬದಲ್ಲಿ ಬಂದಿದ್ರು ಸಹ ಎಲ್ಲವನ್ನೂ ಕೂಡ ಧೈರ್ಯವಾಗಿ ಎದುರಿಸ್ತಾ ಇದ್ದಾನೆ. ಹಾಗಾಗಿ ಸಂದರ್ಭ ಬಂದು ಅವನು ಭೇಟಿ ಮಾಡಿ ಅವನು ಕೂಡ ಧೈರ್ಯ ತುಂಬಿ.